ಖತರ್ನಾಕ್ ಕಳ್ಳರ ಹೆಡೆಮುರಿ ಕಟ್ಟುವಲ್ಲಿ ಆ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಮನೆ, ಅಂಗಡಿ, ವಾಹನ, ಮೊಬೈಲ್, ಬೆಳ್ಳಿ, ಬಂಗಾರ, ಇತರೆ ವಸ್ತುಗಳ ಕಳ್ಳರಿಗೆ ಶಾಕ್ ಕೊಟ್ಟಿದ್ದಾರೆ. ಅಂಗೈನಲ್ಲೇ ಜಗತ್ತು ಅಡಗಿದೆ ಎಂಬಂತೆ ಇತ್ತೀಚೆಗೆ ಮೊಬೈಲ್ ತುಂಬಾನೇ ಅವಶ್ಯಕವಾಗಿದೆ. ಮೊಬೈಲ್ ಫೋನ್ಗಳನ್ನು ಕಳೆದು ಹೋದರೆ ಆಕಾಶವೇ ಕಳಚಿ ತಲೆ ಕೆಳಗೆ ಬಿದ್ದಂತಾಗುತ್ತೆ. ಅದೇ ಮೊಬೈಲ್ ಮರಳಿ ಕೈಗೆ ಸಿಕ್ಕಾಗ ಆಗೋ ಖುಷಿನೇ ಬೇರೆ ಆಗಿರುತ್ತೆ. ಕೋಟ್ಯಾಂತರ ರೂಪಾಯಿ ಮೌಲ್ಯದ ಮೊಬೈಲ್ ಹಿಂತಿರುಗಿಸಿದ ಖಾಕಿ ಪಡೆಯ ಕಾರ್ಯ ಕುರಿತಾದ ಗದಗ್ನಿಂದ ಒಂದು ವರದಿ ಇಲ್ಲಿದೆ ನೋಡಿ. ಖತರ್ನಾಕ್ ಕಳ್ಳರ ಹೆಡೆಮುರಿ ಕಟ್ಟಿದ ಪೊಲೀಸರು. ಮೊಬೈಲ್, ಬೆಳ್ಳಿ, ಬಂಗಾರ, ಇತರೆ ವಸ್ತುಗಳ ಕಳ್ಳರ ಜಾಲ ಭೇದಿಸಿದ ಪೊಲೀಸರು. ಒಂದು ವರ್ಷದಲ್ಲಿ 1,32,67,000 ಮೊತ್ತದ 889 ಮೊಬೈಲ್ಗಳ ಕಾರ್ಯಾಚರಣೆ. ಹೆಂಡತಿ ಕೊಂದ ಗಂಡನಿಗೆ ಜೀವಾವಧಿ ಶಿಕ್ಷೆ ಪ್ರಕಟ. ಮೊಬೈಲ್ ಪತ್ತೆ ಪ್ರಕರಣಗಳಲ್ಲಿ ರಾಜ್ಯದಲ್ಲಿಯೇ ಗದಗ ಜಿಲ್ಲೆ ಟಾಪ್ ಮೂರನೇ ಸ್ಥಾನ. ಹೌದು, ಗದಗ ಜಿಲ್ಲೆ ಪೊಲೀಸರ ಖತರ್ನಾಕ್ ಕಳ್ಳರ ಭರ್ಜರಿ ಬೇಟೆಯಾಡಿದ್ದಾರೆ. ಚಿನ್ನಾಭರಣ, ಕಾಸ್ಟ್ಲಿ ಮೊಬೈಲ್ಗಳ ಭರ್ಜರಿ ಕಾರ್ಯಾಚರಣೆ ನಡೆದಿದೆ. ಕಳೆದು ಹೋದ ಹಾಗೂ ಕಳ್ಳತನ ಮಾಡಿದ್ದ ಸುಮಾರು 800ಕ್ಕೂ ಅಧಿಕ ಮೊಬೈಲ್ಗಳನ್ನು ಗದಗ ಪೊಲೀಸರು ಪತ್ತೆ ಮಾಡಿದ್ದಾರೆ. ಹಂತ ಹಂತವಾಗಿ ಮೊಬೈಲ್ಗಳನ್ನು ವಶಪಡೆಯಲಾಗಿದೆ. ಜಿಲ್ಲೆಯ 12 ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಭರ್ಜರಿ ಕಾರ್ಯಾಚರಣೆ ನಡೆದಿದೆ. ಕೇಂದ್ರ ಸರ್ಕಾರದ ಸಿಇಐಆರ್ ಮತ್ತು ಗದಗ ಜಿಲ್ಲಾ ಪೊಲೀಸರು ತಯಾರಿಸಿದ ಮೊಬೈಲ್ ಆ್ಯಪ್ಗಳ ಮೂಲಕ ಎಲ್ಲ ಮೊಬೈಲ್ಗಳನ್ನು ಪತ್ತೆ ಹಚ್ಚುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಫೆಬ್ರವರಿ 2023ರಿಂದ ಇಲ್ಲಿಯವರೆಗೆ 1,32,67,000 ಮೊತ್ತದ 889 ಮೊಬೈಲ್ಗಳನ್ನು ಪತ್ತೆ ಮಾಡಲಾಗಿದೆ. ದಿನಾಂಕ 27 ಮೇ 2014ರಂದು ಗದಗ ಶಹರ ಪೊಲೀಸ್ ಠಾಣೆಯಲ್ಲಿ ಕಳ್ಳತನ ಪ್ರಕರಣ ನಡೆದಿತ್ತು. ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ತನಿಖೆ ಚುರುಕುಗೊಳಿಸಿದ್ರು. ಈ ಕಳ್ಳತನ ಪ್ರಕರಣದಲ್ಲಿ ಮೂವರನ್ನ ಬಂಧಿಸಿ ಕಳ್ಳತನ ಮಾಡಿದ್ದ ವಸ್ತುಗಳನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಮೂವರು ಬೆಳಗಾವಿ ಮೂಲದವರಾದ ಖಾಜಾ ಅರ್ಮಾನ್, ಇರ್ಫಾನ್, ಮೆಹಬೂಬ್ ಮುಲ್ಲಾ ಎಂಬುವರ ಕಳ್ಳತನ ಮಾಡಿದ್ರು. ಇವರನ್ನ ಬಂಧಿಸಿ ವಿಚಾರಿಸಿದಾಗ ಗದಗ ನಗರದ ಆರು ಕಳ್ಳತನ, ದರೋಡೆ ಪ್ರಕರಣಗಳಲ್ಲಿ ಭಾಗಿಯಾಗಿರುವುದು ಕಂಡುಬಂದಿದೆ. ಬಂಧಿತರಿಂದ ಸುಮಾರು 20 ಲಕ್ಷ ರೂಪಾಯಿ ಮೌಲ್ಯದ ಬಂಗಾರ, 2,80,000 ಮೌಲ್ಯದ 2 ಕೆಜಿ ಬೆಳ್ಳಿ ಸಾಮಗ್ರಿಗಳು, ಕಾರ್ಗಳನ್ನು ವಶಕ್ಕೆ ಪಡೆದು ಮುಂದಿನ ತನಿಖೆ ಮಾಡಲಾಗ್ತಿದೆ ಅಂದಿದ್ದಾರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ. ಮೊಬೈಲ್ ಪತ್ತೆ ಪ್ರಕರಣಗಳಲ್ಲಿ ರಾಜ್ಯದಲ್ಲಿಯೇ ಗದಗ ಜಿಲ್ಲೆ ಟಾಪ್ ಮೂರನಲ್ಲಿದೆ. ಜಿಲ್ಲೆಯ ಪೊಲೀಸರು ಈ ಸ್ಮಾರ್ಟ್ ಫೋನ್ ಸರ್ಜಿಕಲ್ ಸ್ಟ್ರೈಕ್ ನಡೆಸಿದ್ದು, ಕಳ್ಳರ ಪ್ಲಾನಿಂಗ್ಗೆ ಖಾಕಿ ಪಡೆ ಡಿಜಿಟಲ್ ಆ್ಯಪ್ ಮೂಲಕ ಬ್ರೇಕ್ ಹಾಕಿದೆ. ಪತ್ತೆ ಕಾರ್ಯದಲ್ಲಿ ತೊಡಗಿದ್ದ ಪೊಲೀಸರಿಗೆ ಸೂಕ್ತ ಬಹುಮಾನ ಹಾಗೂ ಪ್ರಶಸ್ತಿ ಪತ್ರ ನೀಡಿ ಗೌರವಿಸಲಾಯಿತು. ಒಟ್ಟಾರೆ ಲಕ್ಷಾಂತರ ರೂಪಾಯಿ ಮೌಲ್ಯದ ಮೊಬೈಲ್, ಚಿನ್ನಾಭರಣಗಳನ್ನು ಮರಳಿದ್ದು ಪೊಲೀಸರ ಕಾರ್ಯಕ್ಕೆ ಪಬ್ಲಿಕ್ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದೆ. ವರದಿಗಾರ ಸಾಗರ ಎಂ, Gadagvani, Gadag.
Gadag ಜಿಲ್ಲೆಯ ಗದಗ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದಿನಾಂಕ 9-11-2019ರಂದು ಒಂದು ಕೊಲೆ ಪ್ರಕರಣ ದಾಖಲಾಗಿತ್ತು. ಇದರಲ್ಲಿ 498A ಮತ್ತು 302 IPC ಅಡಿಯಲ್ಲಿ, ಅಂದರೆ ಏನು ಈ ಪ್ರಕರಣದ ಆರೋಪಿ ಇದ್ದಾರೆ ಈಶ್ವರಪ್ಪ ಮಹಾಲಿಂಗಪ್ಪ ಪೂಜಾರ್, ವಯಸ್ಸು ಆ ಟೈಮಲ್ಲಿ ಸುಮಾರು 44 ವರ್ಷ, ಬಸಾಪುರ್ ಗ್ರಾಮ, ಲಕ್ಷ್ಮೇಶ್ವರ್ ತಾಲೂಕು. ಈತನು ತನ್ನ ಪತ್ನಿ ಶಂಕರವ್ವ ಗಂಡ ಈಶ್ವರಪ್ಪ ಪೂಜಾರ್, ಆ ಸಮಯದಲ್ಲಿ ಸುಮಾರು 28 ವರ್ಷ, ಸಾಕಿನ್ ಬಸಾಪುರ್, ಲಕ್ಷ್ಮೇಶ್ವರ ತಾಲೂಕು. ಈತ ತನ್ನ ಹೆಂಡತಿಯ ಶೀಲದ ಬಗ್ಗೆ ಶಂಕೆಯನ್ನು ವ್ಯಕ್ತಪಡಿಸಿ ಅವಳಿಗೆ ಕೊಡ್ಲಿಯಿಂದ ಕುತ್ತಿಗೆಗೆ ಹೊಡೆದು ಕೊಲೆ ಮಾಡಿದ್ದ. ಈ ಬಗ್ಗೆ ಗದಗ ಗ್ರಾಮೀಣ ಪೊಲೀಸ್ ಠಾಣೆ ಅಪರಾಧ ಕ್ರಮಾಂಕ 222/2019ರಲ್ಲಿ ಪ್ರಕರಣ ದಾಖಲಾಗಿ ಆಗಿನ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಕಪ್ಪತ್ನವರು ಇವರು ಈ ಪ್ರಕರಣದ ತನಿಖೆಯನ್ನು ಕೈಗೊಂಡಿದ್ದರು. ನಿಗದಿತ ಸಮಯದಲ್ಲಿ ಮಾನ್ಯ ನ್ಯಾಯಾಲಯಕ್ಕೆ ದೋಷಾರೋಪ ಪತ್ರವನ್ನು ಸಲ್ಲಿಸಿ ಮಾನ್ಯ ನ್ಯಾಯಾಲಯ ಪ್ರಧಾನ ಮತ್ತು ಜಿಲ್ಲಾ ಸತ್ರ ನ್ಯಾಯಾಲಯದಲ್ಲಿ ಇದು ವಿಚಾರಣೆ ನಡೆದು ಶ್ರೀಮತಿ ಸಿಗ್ಲಿ ಅವರು ಈ ಪ್ರಾಸಿಕ್ಯೂಷನ್ ಡಿಪಾರ್ಟ್ಮೆಂಟ್ ಪರವಾಗಿ ಈ ಪ್ರಕರಣದಲ್ಲಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿ ವಾದ ಮಂಡಿಸಿದ್ದಾರೆ. ಎಲ್ಲ ಸಾಕ್ಷ್ಯಾಧಾರಗಳನ್ನು ಪರಿಗಣಿಸಿ ಗೌರವಾನ್ವಿತ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಈ ಪ್ರಕರಣದಲ್ಲಿ ಶಿಕ್ಷೆಯನ್ನು ಪ್ರಕಟ ಮಾಡಿದೆ. ಕಲಂ 498A ಇದಕ್ಕೆ IPC ಸೆಕ್ಷನ್ಗೆ 1,000 ದಂಡ ಮತ್ತು 3 ವರ್ಷ ಶಿಕ್ಷೆ. ಅದೇ ರೀತಿ ಕಲಂ 302 IPC ಸೆಕ್ಷನ್ಗೆ 5,000 ರೂಪಾಯಿ ದಂಡ ಮತ್ತು ಜೀವಾವಧಿ ಶಿಕ್ಷೆಯನ್ನು ವಿಧಿಸಿ ಮಾನ್ಯ ನ್ಯಾಯಾಲಯ ಜಜ್ಮೆಂಟ್ ತೀರ್ಪನ್ನು ನೀಡಿದೆ. ಈ ಒಂದು ಪ್ರಕರಣದಲ್ಲಿ ಅತ್ಯುತ್ತಮ ಕೆಲಸ ಮಾಡಿರ್ತಕ್ಕಂಥ ಆಗಿನ ತನಿಖಾಧಿಕಾರಿ ಮತ್ತು ವಿಚಾರಣೆ ಸಮಯದಲ್ಲಿ ಟ್ರಯಲ್ ಮಾನಿಟರಿಂಗ್ ಮಾಡಿರ್ತಕ್ಕಂಥ ಅಧಿಕಾರಿ ಮತ್ತು ಸಿಬ್ಬಂದಿಯವರಿಗೆ ಹಾಗೂ ಏನು ಈ ಪ್ರಕರಣದಲ್ಲಿ ಅಭಿಯೋಜಕರಾಗಿ ಕೆಲಸ ಮಾಡಿರ್ತಕ್ಕಂಥ ಶ್ರೀಮತಿ ಸವಿತಾ ಸಿಗ್ಲಿ ಅವರಿಗೆ ಇಲಾಖೆ ಪರವಾಗಿ ನಾನು ಮತ್ತು ನನ್ನ ವೈಯಕ್ತಿಕವಾಗಿ ವಿಶೇಷ ಧನ್ಯವಾದಗಳನ್ನು ಸಲ್ಲಿಸ್ತೀನಿ ಮತ್ತು ಇವರಿಗೆ ಸೂಕ್ತ ಪ್ರಶಂಸನಾ ಪತ್ರ ಮತ್ತು ಬಹುಮಾನವನ್ನು ಕೂಡ ನೀಡಲಾಗುವುದು.